ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತು ಮ್ಯಾಚ್ ಡೇ ಗೇಮ್ ಆನ್ ನಮ್ಮ RCB taking on charges Mumbai Indians ಅಂತಲೇ ಹೇಳ್ಬೋದಾಗಿದೆ. ಇವತ್ತು ನಮ್ಮ RCBಯ ಮ್ಯಾಚ್ ಮುಂಬೈ ಇಂಡಿಯನ್ಸ್ ಜೊತೆಗಿದೆ. RCBಯ ಮೂರನೇ ಮ್ಯಾಚ್, ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ದು ನನ್ನ ಪ್ರಕಾರ ಮೂರನೇ ಮ್ಯಾಚ್. ನಮ್ಮ RCB ಸತತವಾಗಿ ಎರಡು ಮ್ಯಾಚಸ್ಗಳಲ್ಲೂ ಕೂಡ ಒಳ್ಳೆ ಚೇಸಿಂಗ್, ಒಳ್ಳೆ ಸ್ಟ್ಯಾಟ್, ಅದೇ ರೀತಿ ಬ್ಯಾಟಿಂಗ್ ಬೌಲಿಂಗ್ ಎಲ್ಲವನ್ನು ಒಳ್ಳೆಯದಾಗಿ ಮಾಡಿಕೊಂಡು ಎರಡು ಕೂಡ ವಿನ್ ಆಗಿದೆ. ಮುಂಬೈ ಇಂಡಿಯನ್ಸ್ ಒಂದು ಸೋತ್ಕೊಂಡು ಒಂದು ವಿನ್ ಹಾಕೊಂಡು ಬರ್ತಾ ಇರೋದ್ರಿಂದ ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ ನಮ್ಮ RCBಯ ಪ್ರಿವ್ಯೂ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಎಲ್ಲ ಆಗ್ತಾ ಇದೆ. ಇವತ್ತಿನ ವೆನ್ಯೂ ಚೇಂಜಸ್, ಅದೇ ರೀತಿ ಪ್ಲೇಯಿಂಗ್ 11ನಲ್ಲಿ ಅನಾಲಿಸಿಸ್ ಎಲ್ಲವನ್ನು ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ RCB ಅದೇ ರೀತಿ MIನ ಪ್ರಿವ್ಯೂಗೆ ಸ್ವಾಗತ. ಬನ್ನಿ, ಇವತ್ತಿನ ಮ್ಯಾಚ್ ಎಲ್ಲೆಲ್ಲ ಆಗ್ತಾದೆ ಅಂತ ಹೇಳಿದರೆ 7:30ಕ್ಕೆ ಸ್ಟಾರ್ಟ್ ಆಗ್ತಿರೋದಂತ ಹೇಳಿದರೆ WPL ಅಂದರೆ ನಮ್ಮ RCB ಅಲ್ಲಿ ಮೇನ್ ಆಗಿ ಚಿನ್ನಸ್ವಾಮಿಲಿ ಆಗ್ತಾ ಇರೋದು ಇವತ್ತಿನ ಮ್ಯಾಚ್. ಚಿನ್ನಸ್ವಾಮಿ ಅಂತ ಬಂದರೆ ಸ್ಟ್ಯಾಟ್ ಪ್ರಕಾರ ನೋಡ್ತಾ ಇದ್ರೆ, ರೆಕಾರ್ಡ್ಸ್ ಎಲ್ಲ ನೋಡ್ತಾ ಇದ್ರೆ ಏನು ಸ್ಟ್ಯಾಟ್ ನೋಡಲೇಬೇಕು ಅಂತ ಏನಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ IPLನಲ್ಲಿ ಯಾವ ರೀತಿ ಆಗುತ್ತೋ ಅದೇ ರೀತಿಯಾಗಿ WPLನಲ್ಲೂ ಆಗುತ್ತೆ. ಸ್ಟ್ಯಾಟ್ ನೋಡ್ತಾ ಇದೆ ಚಿನ್ನಸ್ವಾಮಿ ಇದು ಅಂತ ಹೇಳಿದೆ ಚೇಸಿಂಗ್ಗೆ ಉತ್ತಮ. ಎಸ್, ನಮ್ಮ RCB ಹೋದ ಎರಡು ಮ್ಯಾಚಸ್ಗಳಲ್ಲೂ ಕೂಡ ಚೇಸಿಂಗ್ ಮಾಡಿಕೊಂಡೇ ವಿನ್ ಆಗಿರೋದು. ಒಂದು ಎಷ್ಟು ಸ್ಕೋರ್ ಆದರೂ ಕೂಡ 200 ರನ್ ಆದರೂ 200 ರನ್ ಎಬವ್ ನಮ್ಮ RCB chase ಮಾಡಿರೋದು. ಆ ರೀತಿ ಸ್ಟ್ಯಾಟ್ನ ಚೇಸಿಂಗಲ್ಲಿ ಇಟ್ಟಿದೆ. ಅದೇ ರೀತಿಯಾಗಿ ಓಪನಿಂಗ್, ಅದೇ ರೀತಿಯಾಗಿ ಲಾಸ್ಟ್ ಫಿನಿಶಿಂಗ್ ಟಚ್ನು ಕೂಡ ನಮ್ಮ RCB ಒಳ್ಳೆಯದಾಗೆ ಕೊಡ್ತಾ ಇದೆ. ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸಲ್ಲಿ ಬಂದರೆ ಇವ್ರದ್ದು ಟಾಪ್ 5 ಬ್ಯಾಟರ್ಸ್ಗಳದ್ದೇ ಧೂಳು ಅಂತಲೇ ಹೇಳ್ಬೋದಾಗಿದೆ. ಹರ್ಮನ್ ಪ್ರೀತ್ ಕೌರ್, ಅದೇ ರೀತಿಯಾಗಿ ಮ್ಯಾಥ್ಯೂಸ್ ಅವರು, ಸಿಲ್ವರ್ ಬ್ರಂಟ್ ಅವರು, ಸಿಕ್ಕಾಪಟ್ಟೆ ಇವ್ರದ್ದು ಸೈಕ್ ಬ್ಯಾಟಿಂಗ್ ಲೈನಪ್ ಇದೆ. ಆದರೆ ಬೌಲಿಂಗಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆಗ್ಬೋದು. ಅದೇ ರೀತಿಯಾಗಿ ನಮ್ಮ RCB ಬೌಲರ್ಸ್ದೇ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಅನ್ಸುತ್ತೆ. ಇವತ್ತಿನ ಟಾಸ್ ವಿನ್ ಆದ್ರಂತೂ ಯಾವುದೇ ಟೀಮ್ ಆದರೂ ಕೂಡ ನನ್ನ ಪ್ರಕಾರ ಹೆಚ್ಚಿನದಾಗಿ ಚೇಸಿಂಗ್ ಮಾಡಲಿಕ್ಕೆ ಹೋಗುತ್ತೆ ಅಂತ ಅನ್ನಿಸ್ತದೆ. ಟಾಸ್ ವಿನ್ ಆದಂಥ ಟೀಮ್ ಚೇಸಿಂಗ್ಗೆ ಹೋಗುತ್ತೆ. ಚಿನ್ನಸ್ವಾಮಿ ಆಗಿರೋದ್ರಿಂದ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮ್ಮ RCBಯ 7:30ಕ್ಕೆ ಆಗ್ತಿರೋದು. ಇದು ಕೂಡ ಜಿಯೋ ಹಾಟ್ಸ್ಟಾರಲ್ಲಿ ಪ್ರಸಾರವಾಗುತ್ತೆ. ಜಿಯೋ ಅದೇ ರೀತಿಯಾಗಿ ಹಾಟ್ಸ್ಟಾರ್ ಎರಡು ಕಾಂಬಿನೇಷನಲ್ಲಿ ಆಗಿರೋದ್ರಿಂದ ಜಿಯೋ ಹಾಟ್ಸ್ಟಾರಲ್ಲಿ ಪ್ರಸಾರವಾಗುತ್ತೆ, ಅಥವಾ ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲೂ ಕೂಡ ಪ್ರಸಾರವಾಗುತ್ತೆ ನೇರವಾಗಿ. ನಮ್ಮ RCB ಅಂತ ಬಂದರೆ ಸ್ಟ್ಯಾಟ್ ಬಗ್ಗೆ ನೋಡ್ತಾ ಇದ್ದರೆ ಹೋದ 5 ಮ್ಯಾಚಸ್ಗಳಲ್ಲಿ ಮುಂಬೈ ಇಂಡಿಯನ್ಸ್ 5 ಮ್ಯಾಚಸ್ಗಳಲ್ಲಿ 3 ಮುಂಬೈ ಇಂಡಿಯನ್ಸ್ ವಿನ್ ಆಗಿದೆ, ಅದೇ ರೀತಿ 2 ನಮ್ಮ RCB win ಆಗಿದೆ. ಆದರೆ ಹೋದ ಇತ್ತೀಚಿನ ಫಾರ್ಮ್ ನೋಡ್ತದೆ 5 ಮ್ಯಾಚಸ್ಗಳಲ್ಲಿ ನಮ್ಮ RCB 5 win ಆಗಿದೆ, ಮುಂಬೈ ಇಂಡಿಯನ್ಸನ್ನು 2 ನನ್ನ ಪ್ರಕಾರ ವಿನ್ ಆಗಿರೋದು. ಅಂದರೆ ಎಲ್ಲ ಮ್ಯಾಚಸ್ಗಳನ್ನು ನೋಡ್ತಾ ಇದ್ದರೆ ಹೋದ ಬಾರಿಯ ಫೈನಲ್ ಅದೇ ರೀತಿಯಾಗಿ ಸೆಮಿಫೈನಲ್ ಎಲ್ಲ ನೋಡ್ತಾ ಇದ್ದರೆ ನಮ್ಮ RCBಗೆ ಒಂಥರ ಯಾವ ರೀತಿ ಟಾಸ್ ವಿನ್ ಹಾಕೊಂಡು ಡಿಸಿಷನ್ನ ಸ್ಮೃತಿ ಅವರು ಮಾಡ್ತಾರೆ ಅದ್ರ ಮೇಲೆ ನಿಂತ್ಕೊಂಡಿದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಚೇಸಿಂಗ್ಗೆ ಹೋಗೋದು ಹೆಚ್ಚು. ಈ ಮ್ಯಾಚ್ನ ವಿನ್ ಆದರೆ ನಮ್ಮ RCB ಸ್ವಲ್ಪ ಸೆಮಿಫೈನಲ್ಗೆ ಹೋಗುವಂಥ ಮೋಸ್ಟ್ ಫೇವ್ರೇಟ್ ಆಗಿ ಮೂಡ್ ಬರುತ್ತೆ ಪಾಯಿಂಟ್ಸ್ ಟೇಬಲಲ್ಲಿ ಅಂತ ಅನ್ನಿಸ್ತಾ ಇದೆ. ಮತ್ತು ಮುಂಬೈ ಇಂಡಿಯನ್ಸ್ ಮೇನಾಗಿ ಬಂದ ಹರ್ಮನ್ ಪ್ರೀತ್ ಕೌರ್ ಅವರ ಪಡೆಗೆ ಯಾವ ರೀತಿ ಬೆಂಬಲ ಇದೆ MIದು, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಕ್ಯಾಪ್ಟನ್ ಆಗಿರೋದ್ರಿಂದ ಇಲ್ಲಿ ಹರ್ಮನ್ಪ್ರೀತ್ ಕೌರ್ ಅವರ ಡಿಸಿಷನ್ ಮೇನ್ ಆಗುತ್ತೆ. MIನ ಕ್ಯಾಪ್ಟನ್ ಕೂಡ ಹರ್ಮನ್ಪ್ರೀತ್ ಕೌರ್ ಅವರೇ. ಅದೇ ರೀತಿ RCB captain ಸ್ಮೃತಿ ಅವರು. ನಮ್ಮ RCB ಕಡೆ ಬರ್ತಾ ಇದ್ದರೆ ಡಿ ವ್ಯಾಟ್, ಅದೇ ರೀತಿಯಾಗಿ ಸ್ಮೃತಿ ಮಂದಾನ ಅವರು ಓಪನಿಂಗ್ ಮಾಡ್ತಾರೆ. ಅದೇ ರೀತಿಯಾಗಿ ನಂಬರ್ 3ಯಲ್ಲಿ, ನಂಬರ್ 4ರಲ್ಲಿ ಎಲ್ಲ ಒಳ್ಳೊಳ್ಳೆ, ನಂಬರ್ 3ಯಲ್ಲಿ ರಿಚಾ ಘೋಷ್, ನಂಬರ್ 4ರಲ್ಲಿ ಎಲಿಸ್ ಪೆರಿ ಅವರು ಇದೇ ಅಪ್ the order promote ಆಗ್ಬೋದು. ಅದೇ ರೀತಿಯಾಗಿ ಬ್ಯಾಟಿಂಗ್ ಲೈನಪ್ ಇದೆ. ಮೇನ್ ಆಗಿ ನಮ್ಮ RCBಗೆ ಓಪನಿಂಗ್ ಸ್ವಲ್ಪ ಕೈ ಕೊಟ್ಟರು ಕೂಡ ಮಿಡ್ಲ್ ಆರ್ಡರ್, ಅದೇ ರೀತಿಯಾಗಿ ಫಿನಿಶಿಂಗ್ ಟಚ್ನ ಕೊಡಲಿಕ್ಕೆ ಒಳ್ಳೊಳ್ಳೆ ಬ್ಯಾಟರ್ಸ್ಗಳ ದಂಡೆ ಇದೆ. ಅದಕ್ಕಾಗಿ ನಮ್ಮ RCBಗೆ ಬ್ಯಾಟಿಂಗ್ ಬಗ್ಗೆ ಅಷ್ಟೊಂದು ಟೆನ್ಷನ್ ಇಲ್ಲ. ಆದರೆ ಫೀಲ್ಡಿಂಗ್, ಅದೇ ರೀತಿಯಾಗಿ ಬೌಲಿಂಗ್ ಕಡೆನೇ ಸ್ವಲ್ಪ ಒತ್ತನ್ನು ಕೊಡಬೇಕಾಗಿ ಅನಿಸ್ತಾ ಇದೆ. ಮೇನಾಗಿ ಸ್ಪಿನ್ನರ್ಸ್ಗಳಿಗಿಂತ ಇವತ್ತು ಫಾಸ್ಟ್ ಬೌಲಿಂಗ್ ಲೈನಪ್ನ ಸ್ವಲ್ಪ ಒಳ್ಳೆಯದಾಗಿ ಮಾಡ್ಕೊಳೋದು ಉತ್ತಮವಾಗಿದೆ, ಚಿನ್ನಸ್ವಾಮಿ ಆಗಿರೋದ್ರಿಂದ. ಮುಂಬೈ ಇಂಡಿಯನ್ಸ್ ಬಗ್ಗೆ ನಾನು ಅಷ್ಟೊಂದು ಮಾತಾಡ್ಲಿಕ್ಕೆ ಹೋಗಲ್ಲ, ಅಷ್ಟೊಂದು ಪ್ಲೇಯರ್ಸ್ಗಳ ಟಚ್ ಇಲ್ಲ. ಅದೇ ರೀತಿ RCBದಂತ ಬಂದರೆ ಇಲ್ಲಿ ರೇಣುಕಾ ಸಿಂಗ್, ಅದೇ ರೀತಿಯಾಗಿ ಒಳ್ಳೊಳ್ಳೆ ಸ್ಪಿನ್ನರ್ಸ್ಗಳ ದಂಡೆ ಇರೋದ್ರಿಂದ ನಮ್ಮ RCB ಕೂಡ ಇವತ್ತಿನ ಒಳ್ಳೇದಾಗ್ಬೋದು ಚಿನ್ನಸ್ವಾಮಿಲಿ. ನನ್ನ ಪ್ರಕಾರ ಮೋಸ್ಟ್ ಪ್ರಾಬಬ್ಲಿ ಇವತ್ತು ಸ್ಮೃತಿ ಅವ್ರ ಕಡೆಯಿಂದ ಏನಾದರೂ ಮತ್ತೊಂದು ಎಕ್ಸ್ಟ್ರಾ ಏನಾದರೂ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಏನಾದರೂ ಆರೆಂಜ್ ಕ್ಯಾಪ್ ಲೀಡ್ರಲ್ಲಿ ಇವತ್ತು ಕೂಡ ಸ್ಮೃತಿ ಮಂದಾನ ಅವರು ನನ್ನ ಪ್ರಕಾರ ಲೀಡಿಂಗ್ ಆಗಿರ್ತಾರೆ ಅಂತ ಅನ್ನಿಸ್ತಾ ಇದೆ. ನೋಡೋಣ ಯಾವ ರೀತಿ ಆಗುತ್ತೆ. 7:30ಕ್ಕೆ ಇವತ್ತಿನ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇದಿಷ್ಟು RCB ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ನ ಇವತ್ತಿನ ಮೂರನೇ ಮ್ಯಾಚ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.